ಹಲೋ, ಹಾಂ ಹಾಂ, ಎಂತೆಲ್ಲ ಬಾವಯ್ಯ? ಹಾಂ, ಹೊಸ್ತಿ ಇವತ್ತೊಂದ. ಹಾಂ, ಅಡ್ಡಿಲ್ಲ, ಬನ್ನಿ ಅಕ್ಕ. ಹೌದು ಹೌದು ಹೌದಾ, 12:30 ಊಟ. ಹೌದು, ಎಂತ ಇಲ್ಲಿ ಅರ್ಜೆಂಟ್ ಅಂದ್ರೆ ಮಾಡ್ಕೊಂಡದ್ದ? ಎಂತ ಅಗಿ ಒಂದು ಇಲ್ಲ ಮಾರ್ರೆ ಗದ್ದೆಗೆ, ಗೊತ್ತಿಲ್ಲ ಅಗಿಗೆ ಅಗಿ ಎಲ್ಲಿತ್ತ? ಹೌದೌದು, ಅರ್ಜೆಂಟ್ ಮಾಡದ್. ಅಡ್ಡಿಲ್ಲ ಬಾವಯ್ಯ, ಬನ್ನಿ. ಹೇಳ ಅಂದ್ರೆ ಅಕ್ಕನಿಗೆ ಒಂಚೂರು ಹೇಳಿ ಮಾರ್ರೆ. ಹಾಂ, ಅಕ್ಕಿ ಎಲ್ಲಿ ಹೋಯ್ದಾಳೆ? ಹೌದಾ ಗಣೇಶ್ ಬಾವಯ್ಯ? ಅಡ್ಡಿಲ್ಲ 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 ಬಾವಯ್ಯ. ಆಯ್ತು, 12:30 ಬನ್ನಿ. ನೀವು ಬಾರದೆ ನಮ್ಮದು ಊಟ ಮಾಡೋದಿಲ್ಲ. ಹೌದೌದು ಅಕ್ಕ ಬನ್ನಿ. ಆಯ್ತಾಯ್ತು ಆಯ್ತು. ದೊಡ್ಡ ಲೀಸ್ಟ್ ಇತ್ತು ಮಾರ್ರೆ, ಇದು ಆಪದಲ್ಲ ಆಯ್ತು. ಹಲೋ, ಹಾಂ ಬಾವಯ್ಯ ನಮಸ್ಕಾರ. ಹಾಂ, ಇವತ್ತೊಂದು ಹೊಸ್ತು ಮಾಡೋದೊಂದು ಮಾಡಿದ್ದ. ಹಾಂ, ಬನ್ನಿ ಅಕ್ಕ ಊಟಕ್ಕೆ. ಹೌದು ಬಾವಯ್ಯ, ಹೌದು ಹೌದು ಹೌದು, 12:30, 12:30ಗೆ. ಹೌದಾ, 12:30 ಊಟ. ಹೌದು, ನೀವು ಬಪ್ಪಲವರೆ ನಾವು ಊಟ ಮಾಡೋದಿಲ್ಲ ಅಕ್ಕ. ಖಂಡಿತ ಖಂಡಿತ. ಹಾಂ, ಅಲ್ಲ ಬನ್ನಿ, 2 ಗಂಟೆ ಒಳಗೆ ಬನ್ನಿ. ಅರ್ಧ ಒಪ್ಪತ್ತು ಕೆಲಸ ಮಾಡಿ ಬಪ್ಪು ಕಾತಿಲ್ಲ. ಆಯ್ತಾಯ್ತು ಅಕ್ಕ ಬಾವಯ್ಯ, ಊಟ ಮಾಡಿ, ಊಟ ಮಾಡೋದು ಬನ್ನಿ. ಮತ್ತು ನೀವು ಬಾರದೆ ನಾವು ಊಟ ಮಾಡೋದಿಲ್ಲ. ಹೌದು ಹೌದು ಹೌದು, ಆಯ್ತು ಆಯ್ತು ಆಯ್ತು, ಇಡ್ತೆ. ಹಾಂ. ಓ ಸುಧೀರ್ ಬಾವಯ್ಯ ನಮಸ್ಕಾರ. ಇವತ್ತೊಂದು ಸಣ್ಣ ಹೊಸ್ತು ಮಾಡೋದೊಂದು ಮಾಡಿದೆ ಬಾವಯ್ಯ. ಹೌದೌದಾ? ಹಾಂ, ಬನ್ನಿ ಬನ್ನಿ, 12:30 ಊಟ. ಹೌದು, ಎಂತ ಇಲ್ಲ, ಸಿಂಪಲ್. ಎಂತ ಇಲ್ಲ, ಅಗಿ ಸಿಕ್ಕಲ್ಲ ಮಾರ್ರೆ. ಮೊನ್ನೆಯಿಂದ ಹುಡುಕ್ತಿದ್ದೆ ಕಡೆಗೆ. ಅಯ್ಯೋ, ಅಗಿ ಒಳಗೆ ಎಂತ ಅಗಿ ಬೆಳಿಲೇ ಇಲ್ಲ ಪೂರ. ಎಂತ ಎಂತ ಮಾಡೋಕಿಲ್ಲಿ ಒಂದು ಶಾಸ್ತ್ರ ಮಾಡ್ಕಲ್ದ. 12:30 ಬನ್ನಿ ಬಾವಯ್ಯ. ನೀವು ಬಾರ್ದೆ ನಾವು ಊಟ ಮಾಡೋದಿಲ್ಲ. ಇಲ್ಲ ಇಲ್ಲ, ಅಯ್ಯೋ ಇಲ್ಲ, ನೀವು ಬರ್ಕೆ, ಅಯ್ಯೋ ನೀವು ಬಾರ್ದೆ ನಾ ಖಂಡಿತ ಊಟ ಮಾಡೋದಿಲ್ಲ. ಹೌದು, ಹೇಳದ್ದೆ ಮಾತು. ಹೌದು ಹೌದು, ಬನ್ನಿ. ಹಾಂ, ಅಕ್ಕ ಅಕ್ಕನಿ ಕರ್ಕೊಂಡು ಬನ್ನಿ. ಎಲ್ಲಿ ಹೋಯ್ದ ಮಗ? ಹಾಂ, ಶಾಲೆ ಹೋಯ್ನಾ? ಅಡ್ಡಿಲ್ಲ, ಒಂದು ಸ್ವಲ್ಪ ಪಾಯಸ ತಗೊಂಡು ಹೋಯ್ಲಕ್ಕ ಅವನಿಗೆ. ಬನ್ನಿ ಅಕ್ಕ. ಆಯ್ತಾಯ್ತು, ನೀವು ಬಾರದೆ ಊಟ ಮಾಡೋದಿಲ್ಲ. ಹಾಂ ಅಕ್ಕ ಬಾವಯ್ಯ, ಇಡ್ತೆ. ಹಾಂ, ನಮಸ್ಕಾರ ಅಕ್ಕ, ಹೆಂಗಿದ್ದೆ? ಹಾಂ, ಎಲ್ಲಿದ್ರು ಬಾವಯ್ಯ? ತೋಟಕ್ಕೆ ಹೋಯ್ರಾ? ಹಾಂ, ಎಂತ ಇಲ್ಲ, ಇವತ್ತೊಂದು ಬೆಳಿಗ್ಗೆ ಒಂದು ಹೊಸ್ತು ಮಾಡೋದನ್ನು ಮಾಡಿದೆ. ಹಾಂ, ಅಕ್ಕ ಅಕ್ಕ ಬಾವ ನೀವೆಲ್ಲ ಒಟ್ಟಿಗೆ ಬನ್ನಿ 12:30ಗೆ. ಹಾಂ.
ಬಂದರೋ ಬಂದರೋ ಬಂದರೋ, ಹೊತ್ತಿಗೆ ಊಟಕ್ಕೆ ಬಾವ ಬಂದರೋ, ಬಂದರೋ ಬಂದರೋ ಬಾವ ಬಂದರೋ, ಹೊತ್ತಿಗೆ ಊಟಕ್ಕೆ ಬಾವ ಬಂದರೋ. ಅಯ್ಯೋ, ಹೊತ್ತಾತ ಬಂತು. ಅಯ್ಯಯ್ಯೋ, ಬಟ್ಟೆ ಗಿಟ್ಟಿ ಎಲ್ಲ ಒಣಸಿರ, ಊಟ ಮಲ್ಕೊಂಡಾಯ್ತೇನೋ. ಅಯ್ಯಯ್ಯೋ ಬಾವ ಬಾವ.
ಪಾಯಸ ಪಾಯಸ. ಮಣ್ಣಿ ಮುಣ್ಣಿ ಎಂತ ರುಚಿ. ಅತ್ತ ಊಟ ಅಂದ್ರೆ
ಬಾವ ಬಾವ ಬಾವ
ಸುಧೀರ್ ಬಾ, ಎಂತ ಮಾರ್ರೆ.
ಎಂತ ಬಾವ ನೀವ, ನಾನು ಬಾರದೆ ಊಟ ಮಾಡುದಿಲ್ಲ ಅಂದಿರಿ.
ಅಯ್ಯೋ ಅಯ್ಯೋ, ಕೂತ್ಕೊಳ್ಳಿ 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 ಕೂತ್ಕೊಳ್ಳಿ. ಹಾ ಹಾ ಹಾ.
ಅಲ್ಲ ಬಾವ, ನಾನು ಬಾರದೆ ಊಟ ಮಾಡುದಿಲ್ಲ ಅಂತ ಹೇಳ್ಕಂಡ ಈಗ ಕಂಬತ್ರ ಮೂರ್ ಮೂರ್ ಸಲ ಪಾಯಸ ಹಾಕೊಂಡು ಮಲ್ಕೊಂಡು ಊಟ ಮಾಡ್ಕೊಂಡಿದ್ಯಾ ಅಂತ ಬಾವ ಇದ.
ಅಲ್ಲ ಕಾಣಿ ಬಾಬಾಯ್, ನಾನು ಎಂತ ಹೇಳಿದೆ? 12:30 ಊಟ, ನೀವು ಬಾರದೆ ನಾನು ಊಟ ಮಾಡುದಿಲ್ಲ ಅಂತ ಹೇಳಿದೆ. ಗಂಟಿ ಕಾಣಿ, ಗಂಟಿ ಕಾಣಿ, 4:15 ಆಯ್ತು. ಅದಕ್ಕೆ ಗಂಟೆ ಹತ್ತಿರ ನಿಮ್ಗೆ ಹಿಂಗೆ ಹೇಳ್ತಾರೆ ನಮ್ಗೆ ಗೊತ್ತಿತ್ತು. ಅದಕ್ಕೆ ಗಂಟೆ ಹತ್ತಿರ ಇಟ್ಕೊಂಡಿದ್ದೆ, 4:15 ಆಯ್ತು. ಹಾ, ಎಲ್ಲ ಎಲ್ಲ ಪೂರ ಖಾಲಿ ಆಯ್ತು.
ಈಗ ಎಂತ ಮಾಡುದು ಬಾವ?
ಈಗ ಹೇಳ್ಕೊಳ್ಳೋ ಬಾಪುದ ನೀವು.
ಹಂಗಾದ್ರೆ ಅಲ್ಲ ಬಾವ, ನೀವು ಆ ನಮೂನಿ ಒತ್ತಾಯ ಮಾಡಿರಿ ಫೋನ್ ಮಾಡಿ.
4 ಗಂಟೆ ಬಂದ್ರೆ ಎಂತ ಉಳಿತು ಮಾರ್ರೆ? ಪೂರ ಬಾವಯ್ಯ ಉಣ್ಕೊಂಡು ಹೋಯ್ತ, ಪಾಟದ ಬಾವಯ್ಯ, ಸಾಲಿಂಗ್ ಬಾವಯ್ಯ ಎಲ್ಲ ಪೂರ ಉಣ್ಕೊಂಡು ಕರೆಕ್ಟ್ ಟೈಮಿಗೆ ಬಂದಿರಿ.
ಓ ಈಗ ಎಂತ ಮಾಡುದು ಈಗ?
ನಿಮ್ದೇ ಲೇಟ್. ಹಾ, ಒಂದ್ ತೊಟ್ಟು ಪಾಯಸ ಕೊಡುದಾ?
ಅಲ್ಲ ಬೇಡ ಬಾಬಾ, ಅಲ್ಲ ಹಾಗೆಂತ ಇಲ್ಲ ಬಾಬಾ,
ಹಾ, ಸಿಟ್ಟು ಮಾಡ್ಕೊಂಡು ಹೋಗ್ಬೇಡಿ ನೀವು. ಸಿಟ್ಟು ಸಿಟ್ಟು ಮಾಡ್ಕೊಂಡು ಹೋಗ್ಬೇಡಿ.
ಹಂಗ ಬೇಡ ಬಾಬಾ.
ಬಾಯ್ ಬಾಯ್, ಚ ಚ. ನೀವು ಯಾಕೆ ಸಿಟ್ಟು ಮಾಡ್ಕೊಂಡ್ರೆ?
ಅದೇ ಹಂಗಾರೆ ಫೋನಲ್ಲೆಲ್ಲ ಮಾತಾಡಿರಿ ನೀವು, ಎಂತ ಅದು ಫೋನಾಗ ಮಾತಾಡ್ದ?
ಸಿಟ್ಟು ಮಾಡ್ಕೊಂಡ್ರೆ ನೀವು ಹೇಳ್ತಾರೆ ಅಕ್ಕ ಬಾವನ್ನೆಲ್ಲ ಕರ್ಕೊ ಬನ್ನಿ ಒಂದಿನ.
ಅಕ್ಕ ಬಾವ ಬಾರದೆ ಇರ್ಲಿ, ಈಗ ನಾನು ಒಬ್ಬನಿಗೆ ಊಟ ಇಲ್ಲ ನಿಮ್ಮಲ್ಲೆಲ್ಲ.
ಅಯ್ಯೋ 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 ಅಯ್ಯೋ, ಅಯ್ಯೋ, ಅದು ಪಾಯಸ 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 ಬಾಯ್.
ಬೇಡ ಬೇಡ ಮರ್ರೆ, ಬೇಡ ಮರ್ರೆ, ಬೇಡ ಮರ್ರೆ, ಬೇಡ ಮರ್ರೆ, ಬೇಡ ಮರ್ರೆ. ಓ ಕೈ ಬಿಟ್ಟಾಯ್ತಾ?
ಆಯ್ತು, ಬನ್ನಿ ಬನ್ನಿ ಬನ್ನಿ.
ಬೇಡ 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 ಮರ್ರೆ, ಬಿಡಿ ಬಾವ ನೀವು, ಎಂತದು ಬೇಡ ನಿಮ್ದ.
ಬೇಡ, ಬೇಜಾರು ಮಾಡ್ಕೊಂಡು ಬೇಡ. ಪಾಯಸ ಪಾಯಸ ಪಾಯಸ.
ಇನ್ನು ಮಾತ್ರ ಇತ್ತಲ್ಲ ನಮ್ಮಲ್ಲಿ ಎಂತದೇ ಹೊಸ್ತಿಂದ ಊಟ ನಿಮಗಿನ್ನು ಹೇಳಿಕೆ ಮಾಡುದಿಲ್ಲ ನಾನು.
ಅಷ್ಟೆಲ್ಲ ಬೇಜಾರು ಮಾಡ್ಕೊಂಬೇಡಿ ಕಾಕ. ಎಂತ ಭಾವಯ್ಯ ನೀವು?
ಬೇಡ ನಿಮ್ಮ ಊಟ, ಪಾರಿಜಾತ ಬೈ ಊಟ ಮಾಡ್ತೇನೆ ನಾನು.
ಎಂತ ಸಿಟ್ಟು ಹಂಗಾರೆ ಇದೆ.